ನಮಸ್ಕಾರ ನನ್ನ ಹಿತೈಷಿ ಎಲ್ಲ ವ್ಯೂವರ್ಸ್ಗೂ ಸಬ್ಸ್ಕ್ರೈಬರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಮಾಲ್ ಫ್ಲಾಶ್ ಕಾರ್ಡ್ನಲ್ಲಿ ಈ ಗ್ರೀನ್ ಸರ್ಕಲ್ ಕೌಂಟ್ ಮಾಡಿಬಿಟ್ಟು ನಂಬರ್ ಇರುತ್ತಲ್ಲ, ಅದನ್ನು ನೋಡಿಕೊಂಡು ಜೋಡಿಸ್ಕೋಬೇಕು.
ಈ ಸರ್ಕಲಲ್ಲಿ ಸಂಖ್ಯೆಗಳ ಮೇಲೆ ಈಗ
ಪುಟಾಣಿ ಮಗು ಹೇಗೆ ಹೊಂದಿಸುತ್ತೆ ಅಂತ ನೋಡೋಣ ಬನ್ನಿ.
1, 2, 3, 4, 5, 6, 7, 8. 1, 2, 3, 4, 5, 6, 7, 8, 9.
9 ಎಲ್ಲಿದೆ ನೋಡಮ್ಮ.
1, 2, 3, 4, 5, 6, 7, 8, 9, 10.
Very good. ಇನ್ನೊಂದು ಫ್ಲಾಶ್ ಕಾರ್ಡ್ ತಗೊಂಡು ಕೌಂಟ್ ಮಾಡಮ್ಮ.
1, 2, 3, 4.
Very good.
1, 2, 3, 4, 5, 6, 7. 1, 2, 3, 4, 5. 1, 2, 3, 4, 5, 6. 1, 2, 3. 1.
ಇಷ್ಟೊತ್ತು ಬಿಗ್ ಸರ್ಕಲಲ್ಲಿರೋ ನಂಬರು ಮತ್ತು ಸ್ಮಾಲ್ ಫ್ಲಾಶ್ ಕಾರ್ಡಲ್ಲಿರೋ ಗ್ರೀನ್ ಸರ್ಕಲ್ನ ಕೌಂಟ್ ಮಾಡಿ ಕರೆಕ್ಟಾಗಿ 1ರಿಂದ 10ವರೆಗೂ ಜೋಡಿಸ್ಕೊಂಡು ಹೋಯ್ತು ನೀಟಾಗಿ. ಆ ಮಗು ಎಷ್ಟು ಸತಿ ಕೌಂಟ್ ಮಾಡ್ದಂಗೆ ಆಯಿತು ಅಂತ ಈ ಸ್ಟಾರ್ ಮುಖಾಂತರ ನಿಮಗೆ ತಿಳಿಸ್ತೀನಿ. ಈಗ ಒಂದು ಸಂಖ್ಯೆ
10 ಟೈಮ್ಸ್
ಕೌಂಟ್ ಮಾಡ್ದಂಗೆ ಆಗತ್ತೆ. ಇಲ್ಲಿ ನೋಡಿ, 10 ಟೈಮ್ 10 ಬರೋ ಅಷ್ಟೊತ್ತಿಗೆ
10 ಟೈಮ್ಸ್ ಆಗಿರುತ್ತೆ.
ಈ ಒಂದು 1 2 2 ಸಂಖ್ಯೆ ಎಷ್ಟು ಟೈಮ್ ಕೌಂಟ್ ಮಾಡಿರುತ್ತೆ ಅಂದರೆ 9
9 ಟೈಮ್ಸ್ ಕೌಂಟ್ ಮಾಡಿರುತ್ತೆ.
3ನ
8 ಟೈಮ್ಸ್ ಕೌಂಟ್ ಮಾಡಿರುತ್ತೆ.
4ನ 7ವರೆಗೂ ಕೌಂಟ್ ಮಾಡ್ಕೊಂಡಿರುತ್ತೆ. 5ನ 6 ಸಲ ಕೌಂಟ್ ಮಾಡಿರುತ್ತೆ. 6ನ 5 ಟೈಮ್ಸ್ ಕೌಂಟ್ ಮಾಡಿರುತ್ತೆ. 7ನ 4 ಟೈಮ್ಸ್ ಕೌಂಟ್ ಮಾಡಿರುತ್ತೆ.
8ನ 3 ಟೈಮ್ಸ್ ಕೌಂಟ್ ಮಾಡಿರುತ್ತೆ, 9ನ 2 ಟೈಮ್ಸ್ ಕೌಂಟ್ ಮಾಡಿರುತ್ತೆ, 10ನ ಒಂದೇ ಸತಿ ಕೌಂಟ್ ಮಾಡಿರುತ್ತೆ. ಈ ಥರ ಆಗುತ್ತೆ. ಒಂದು ವೇಳೆ ಆ ಮಗುಗೆ ಬರಲ್ಲ, ಕೌಂಟ್ ಮಾಡೋಕ್ಕೆ ಬರಲ್ಲ, ಈ ಒಂದು ಬಿಗ್ ಸರ್ಕಲಲ್ಲಿ ಇತ್ತಲ್ವ 1 2 3 4 5 6 7 ಅಂತ, ಇಲ್ಲಿ ಫ್ಲಾಶ್ ಕಾರ್ಡಲ್ಲಿ 5 ಕೌಂಟ್ ಮಾಡ್ಕೊಳ್ಳುತ್ತೆ. ಸ್ಮಾಲ್ ಫ್ಲಾಶ್ ಕಾರ್ಡಲ್ಲಿ 5 ಇಲ್ಲಿ ಗೊತ್ತಾಗಲ್ಲ, ಅಲ್ಲಿಂದ 1 2 3 4 5 ಅಂತ ಕೌಂಟ್ ಮಾಡಿಕೊಂಡು, ಓ ಇಲ್ಲಿದೆ 5, ತನ್ನ ಕೈನಲ್ಲಿರುತ್ತೆ. ಸ್ಮಾಲ್ ಫ್ಲಾಶ್ ಕಾರ್ಡು ಅಲ್ಲಿ ಜೋಡಿಸುತ್ತೆ. ಮತ್ತು ಇನ್ನೊಂದು ತಗೊಳುತ್ತೆ, 6 ಆಗಲಿ 7 ಆಗಲಿ, ಆ ಮಗುಗೆ ಎಲ್ಲಿ ಸಂಖ್ಯೆ ಇದರಲ್ಲಿರೋ ಸಂಖ್ಯೆ ಗೊತ್ತಿರಲ್ಲ. ಆವಾಗ ಏನು ಮಾಡುತ್ತೆ, ಫಸ್ಟು 1ಇಂದನೇ ಹೋಗುತ್ತೆ, 1 2 3 4 5 6 7 8 9. ಆವಾಗ 8 ಇರುತ್ತೆ, ಇಲ್ಲ 3 ಗೊತ್ತಿರಲ್ಲ, 1ಇಂದ ಕೌಂಟ್ ಮಾಡುತ್ತೆ, ಅಲ್ಲಿಡುತ್ತೆ. ಇಷ್ಟೂ ಸಲ ಆ ಮಗು ಕೌಂಟ್ ಮಾಡಿದಾಗ ಅಲ್ಲಿನೂ ಸಹ 55 ಟೈಮ್ಸು ಕೌಂಟ್ ಮಾಡ್ದಂಗೆ ಆಗುತ್ತೆ. ಆಗ ಟೋಟಲಿ 110 ಅಷ್ಟು ಕೌಂಟಿಂಗ್ ಆಗುತ್ತೆ ಮಗುಗೆ. ಇಷ್ಟು ಸ್ಮಾಲ್ 1ರಿಂದ 10ವರೆಗೂ ಅಷ್ಟು ರಿಪೀಟ್ ಆಗಿರುತ್ತೆ ಈ ಒಂದು ಮ್ಯಾಜಿಕ್ ಕಾರ್ಡಿಂದ ಅಷ್ಟು ಸಲ ಮಗು ರಿಪೀಟ್ ಆದಂಗೆ ಆಗುತ್ತೆ. ಈಗ ಈ ಥರ ರಿಪೀಟ್ ಆಗಿ ಓದ್ಕೊಳ್ತಾ ಇದ್ದರೆ ಖಂಡಿತ ಯಾವುದೇ ಕಾರಣಕ್ಕೂ ಆ ಮಗು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಆಟದಿಂದ ಮಗುಗೆ ಗೊತ್ತೇ ಆಗಲ್ಲ, ಆ ರೀತಿ ಅಂಕೆಗಳನ್ನ ಕಲ್ತ್ಕೊಳ್ಳುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್ವಜನ ಸುಖಿನೋ ಭವತು. ಹಿಂಜೆ ಕರ್ನಾಟಕ ಮಾತೆ.